Hi friends, welcome back to the channel. ಇವತ್ತಿನ ವಿಡಿಯೋದಲ್ಲಿ ಒಂದು ಜ್ಯುವೆಲ್ರಿ ಬಗ್ಗೆ ತೋರಿಸ್ತಾ ಇದ್ದೀನಿ.
ಇವತ್ತಿನ ನನ್ನ ವಿಡಿಯೋದಲ್ಲಿ ಅಜ್ಜಿ ಕಾಲದ ಏನೋ ಪದಕ ಸರ, ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಜ್ಯುವೆಲ್ರಿ, ಅದು ಎಲ್ಲರೂ ಭಾಳ ಇಷ್ಟಪಡ್ತಾ ಇದ್ದಾರೆ. ಪದಕ ಸರನೇ ಜಾಸ್ತಿ ಮಾಡಿಸ್ಕೋತಾ ಇದ್ದಾರೆ. ಇದು ಕೂಡ ನಾನು ತೋರಿಸ್ತಾ ಇರುವಂಥ ಪದಕ ಸರ ಕೂಡ ನಮ್ಮ ಅಜ್ಜಿದೇ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಈ ಪದಕ ಸರದ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ, ಈ ವಿಡಿಯೋದಲ್ಲಿ ಪದಕ ಸರ ಇದು ಈಗ ತೊಗೊಂಡು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ವರ್ಷ ಆಯಿತು ಅಂತ ಅನ್ಕೋತೀನಿ. ಅವರು ಯಾರಿಗಾನ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ಪದಕ ಸರದ ಬಗ್ಗೆ ಒಂದು ಡೀಟೇಲ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿಸಿದ್ದಾರೆ ಅಂದರೆ ಇದಕ್ಕೆ ಭಾಳ ಚೆಂದ ಮಾಡಿಸಿದ್ದಾರೆ. ಇದು ಟೋಟಲ್ ಆಗಿ ಮೂರು ಮೂವತ್ತು ಗ್ರಾಮ್ ಇದೆ ಇದು, ಅಂದರೆ ಮೂರು ತೊಲೆ ಇದೆ ಇದು. ಈಗ ಒಂದು ನಾಲ್ಕು ವರ್ಷ ಆಯಿತು ಅಂತ ಹೇಳಿದರು ನನ್ನ ಹತ್ರ, ನಾಲ್ಕು ವರ್ಷ ಆಯಿತು ಮಾಡಿಸಿ ಅಂತ. ನೀವು ನೋಡ್ತಾ ಇದ್ದೀರಾ ಆವಾಗಲೇ ಅಷ್ಟು ಅದನ್ನು ಡಿಸೈನಾಗಿ ಇಡಿಸಿ ಮಾಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಮಧ್ಯದಲ್ಲಿ ಇದಕ್ಕೆ ನೆಲ್ಲಿಕಾಯಿ ಗುಂಡು ಅಂತ ಕರೀತಾರೆ, ಅದಕ್ಕೆ ನೆಲ್ಲಿಕಾಯಿ ಗುಂಡನ್ನು ಹಾಕ್ಸಿದ್ದಾರೆ, ಅದು ಬಂಗಾರದಲ್ಲೇ. ಅದಾದಮೇಲೆ ಪದಕಗಳನ್ನು ಹಾಕ್ಸಿದ್ದಾರೆ, ಪದಕದ ತುದಿಯಲ್ಲಿ ಸಣ್ಣ ಗುಂಡುಗಳನ್ನು ಕೊಡಿಸಿದ್ದಾರೆ. ಆಮೇಲೆ ಇದು ಗೊಂಡೆ ಕಟ್ಸಿದ್ದಾರೆ. ಆಮೇಲೆ ಮಧ್ಯದಲ್ಲಿ ಹರಳು ಅಂತೀವಲ್ಲ, ಬಿಳಿ ಹರಳು ಮತ್ತು ಕೆಂಪು ಹರಳನ್ನು ಹಾಕಿಸಿ ಅವನ್ನ ಸ್ವಲ್ಪ ಡಿಸೈನಾಗಿ ಮಾಡಿಸಿದ್ದಾರೆ. ನೀವು ನೋಡ್ತಾ ಇದ್ದರೆ ಮಧ್ಯದಲ್ಲಿ ಒಂದು ದೊಡ್ಡ ಪದಕ ಹಾಕ್ಸಿದ್ದಾರೆ. ಇವಾಗ ಸದ್ಯಕ್ಕೆ ಈ ಏನು ಸದ್ಯಕ್ಕೆ ಈಗ ಟ್ರೆಂಡಿಂಗು ಇದು ಮ್ಯಾಚ್ ಆಗಬೇಕು, ಮತ್ತು ಅಜ್ಜಿಗಳೆಲ್ಲ ಹಾಕ್ಕೊಂಡ್ರು ಅವಾಗೂ ಸೂಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಭಾಳ ನೀಟಾಗಿ ಮಾಡಿಸ್ಕೊಂಡಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ನಾಲ್ಕು ವರ್ಷದ ಹಿಂದೆ ಆವಾಗ ಮೂವತ್ತ್ನಾಲ್ಕು ಸಾವಿರ ಇತ್ತಂತೆ ಒಂದು ತೊಲೆಗೆ, ಅಂದರೆ ಹತ್ತು ಗ್ರಾಮ್ಗೆ. ಈಗ ಇದು ಜಾಸ್ತಿನೇ ಆಗುತ್ತೆ ಬಿಡಿ, ಈಗ ಒಂದು ಲಕ್ಷ ಎರಡು ಲಕ್ಷದಲ್ಲೆಲ್ಲ ಆಗಲ್ಲ, ಇದು ಜಾಸ್ತಿನೇ ತೊಗೊಳುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಗ್ರ್ಯಾಂಡಾಗಿ ಅನಿಸುತ್ತೆ ಪದಕ ಸರ, ಎಷ್ಟು ಡಿಸೈನಾಗಿ ಮಾಡಿಸ್ಬೋದಾ ಅಂತ ನನಗೂ ಈ ಪದಕ ಸರ ನೋಡಿದ ಮೇಲೆ ಗೊತ್ತಾಯಿತು. ನನಗಂತೂ ಬಹಳ ಇಷ್ಟ ಆಯ್ತು ಇದು, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರಿಗಾನ ಯೂಸ್ ಆದರೆ ಆಗ್ಬೋದು, ಮಾಡಿಸ್ಬೇಕು ಅಂತ ಇರೋರಿಗೆ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ನೋಡತ್ತೀರಲ್ಲ, ನಾವು ಪದಕ ಸರ ಬೇಡ ಅಂತಂದರೆ ಮಧ್ಯದಲ್ಲಿ ಬರೀ ಗುಂಡು ಮಾಲೆನ ಮಾಡಿಸ್ಕೋತಾ ಇದ್ದಾರೆ, ನೆಲ್ಲಿಕಾಯಿ ಗುಂಡನ್ನು ಹಾಕಿ. ಅದು ಈಗ ಸದ್ಯಕ್ಕೆ ಟ್ರೆಂಡಿಂಗ್ ಆಗಿದೆ, ಎಲ್ಲರಿಗೂ ಇಷ್ಟ, ಎಲ್ಲರ ಕೊರಳಲ್ಲಿ ಅದೇ ಸರ ಇರುತ್ತೆ ಈಗ. ನೀವು ನೋಡ್ತಾ ಇದ್ದೀರಲ್ಲ, ಬರೀ ಅಜ್ಜಿಗಳು ಮಾತ್ರ ಹಾಕ್ಕೊಳ್ಳೋದಂಥ ಸರ ಅಲ್ಲ ಇದು, ಎಲ್ಲರಿಗೂ ಹುಡುಗಿರಿಗೂ ಸೂಟ್ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಕೊರಳಲ್ಲಿ ಇದೊಂದು ಹಾಕೊಂಡ್ಬಿಟ್ರೆ ಸಾಕು, ಇನ್ನೇನು ಎಕ್ಸ್ಟ್ರಾ ನಾವು ಜ್ಯುವೆಲ್ರಿ ಹಾಕೋ ಅವಶ್ಯಕತೆಯೇ ಇಲ್ಲ. ಇದು ಎಷ್ಟು ಎಷ್ಟು ಕ್ಯಾರೆಟ್ ಗೋಲ್ಡ್ ಅಂತ ನಂಗೆ ಗೊತ್ತಿಲ್ಲ, ಕೇಳಲಿಲ್ಲ ನಾನು. ಬಟ್ ಇದು ಕರೆಕ್ಟಾಗಿ ಮೂವತ್ತು ಗ್ರಾಮ್ ಇದೆ ಅಂತ ಹೇಳಿದ್ರು. ನಾಲ್ಕು ವರ್ಷದ ಹಿಂದೆ ಇದಕ್ಕೆ ಅವರು ಒಂದು ಲಕ್ಷದ ಹನ್ನೆರಡು ಸಾವಿರ ಕೊಟ್ಟಿದ್ರಂತೆ. ಅಷ್ಟರಲ್ಲೇ ಇಷ್ಟು ಚೆಂದಾಗಿರೋ ಪದಕ ಸರ ರೆಡಿಯಾಗಿದೆ. ಈಗಂದರೆ ಇದ್ರ ಡಬಲ್ ಕೊಡಬೇಕು, ಇದ್ರ ಡಬಲ್ ಕೊಟ್ಟರೆ ಈಗ ಪದಕ ಸರ ರೆಡಿ ಆಗುತ್ತೆ. ನೀವು ನೋಡತ್ತೀರಲ್ಲ, ಹಂಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಈ ವಿಡಿಯೋನ ಯಾರಿಗಾನ ಹೆಲ್ಪ್ ಆದರೆ ಆಗ್ಬೋದು, ಪ್ಲೀಸ್ ಸಪೋರ್ಟ್ ಮಾಡಿ. ಹಂಗೆ ನನ್ನ ಹಿಂದಿನ ವೀಡಿಯೋದಲ್ಲಿ ನಾನು ಬೇರೆಯವ್ರ ಚಾನಲ್ ಹೆಸರುಗಳನ್ನು ಹೇಳಿದ್ದೆ, ಅದರಲ್ಲಿ ಕೆಲವೊಂದಿಷ್ಟು ಚಾನಲ್ ಹೆಸರುಗಳನ್ನು ಹೇಳಿಲ್ಲ, ಏನೂ ತಿಳ್ಕೊಬೇಡಿ. ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ಖಂಡಿತ ಎಲ್ಲರ ಹೆಸರನ್ನು ಹೇಳ್ತೀನಿ. ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿ, ಎಲ್ಲರೂ ಬೆಳೆಯೋಣ ಅಂತ ಹೇಳ್ತೀನಿ. ನೀವು ನೋಡ್ತಾ ಇದ್ದೀರ ಪದಕದ ಸರ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಮರಿದೇನೆ. ನನಗಂತೂ ಇಷ್ಟ ಆಯಿತು. ನನಗೆ ಪದಕ ಸರ ಮಾಡೋ ಮಾಡಿಸೋ ಐಡಿಯಾ ಇಲ್ಲ, ಬಟ್ ಮಧ್ಯದಲ್ಲಿ ಏನು ಗುಂಡಿನ ಸರ ಇದೆಯಲ್ಲ, ನೆಲ್ಲಿಕಾಯಿ ಗುಂಡು, ಅದನ್ನು ಮಾಡಿಸ್ಬೇಕಂತ ಇದೆ. ಮಾಡಿಸಿದಾಗ ಡೆಫಿನೆಟ್ಲಿ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡೋಣ ಯಾವತ್ತು ತೊಗೊಳಕ್ಕಾಗತ್ತೆ ಅಂತ. ನೀವು ನೋಡ್ತಾ ಇದ್ರಲ್ಲ, ನಿಜವಾಗ್ಲೂ ಇದು ಪದಕ ಸರ ಅಂತ ಅನಿಸೋದೇ ಇಲ್ಲ, ಅಷ್ಟು ನೀಟಾಗಿ ಮಾಡಿಸಿದ್ದಾರೆ. ಮೂವತ್ತು ಮೂವತ್ತು ಗ್ರಾಮಲ್ಲಿ ಕರೆಕ್ಟಾಗಿ ಆಗಿದೆ ಅಂತ ಇದು. ಮೂವತ್ತು ಗ್ರಾಮ್ ಮೇಲೊಂದೆರಡು ಗುಂಜಿ ಇರ್ಬೋದು ಅಷ್ಟೇ. ಇದು ಗೊಂಡೆ ಕಟ್ಸಿದ್ದಾರೆ, ನೀವು ನೋಡತ್ತೀರಲ್ಲ, ಮಧ್ಯದಲ್ಲಿ ಕೆಂಪು ಹರಳು ಮತ್ತು ಬಿಳಿ ಬಿಳಿ ಹರಳನ್ನು ಹಾಕ್ಸಿದ್ದಾರೆ, ಒಂದು ಸ್ವಲ್ಪ ಫ್ಯಾನ್ಸಿಯಾಗಿ ಕಾಣಲಿ ಅಂತ. ಅವಾಗೆಲ್ಲ ಯೂಸ್ ಮಾಡ್ತಾಯಿದ್ರಲ್ಲ ಹರಳುಗಳನ್ನು, ಅದಕ್ಕೆ ಅವ್ರು ಇವಾಗ್ಲೂ ಇದಕ್ಕೆ ಹರಳುಗಳನ್ನು ಹಾಕ್ಕೊಂಡಿದ್ದಾರೆ. ಇದು ಕೂಡ ನಮ್ಮ ಅಜ್ಜಿದ, ಅವ್ರಿಗೂ ಬಂದಿರೋದ್ರಿಂದ ವಿಡಿಯೋ ಮಾಡೋಣ ಅಂತ ಮಾಡತ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ಪದಕ ಸರ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಏನು ಅನ್ನಿಸ್ತು ಅಂತ. ಆದಷ್ಟು ನಾನು ಹೊಸ ಏನು ನನ್ನ ನನಗೆ ಗೊತ್ತಿರೋ ಜ್ಯುವೆಲ್ರಿಗಳ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಯಾರಿಗಾನ ಇಷ್ಟ ಆಗ್ಬೋದು ಡಿಸೈನ್ಸು ಅನ್ನೋ ಉದ್ದೇಶ ಉದ್ದೇಶದಿಂದ. ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ, ಪದಕ ಸರ ಹೇಗೆ ಅನ್ನಿಸ್ತು, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಡೈಲಿ ನನ್ನ ವ್ಲಾಗ್ಸ್ಗಳು ಬರ್ತಾಯಿದೆ, ಮರಿದೇನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಎಲ್ಲರೂ ಎಲ್ಲರಿಗೂ ಸಪೋರ್ಟ್ ಮಾಡಿ. ಸೊ ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಪದಕ ಸರದ ಬಗ್ಗೆ ನಿಮಗೇನು ಅನ್ನಿಸ್ತಾ ಮರೀದೇನೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿ ತನಕ ಬಾಯ್, ನಮಸ್ಕಾರ.